ಕಾಲೇಜ್ ಆಫೀಸ್ನಲ್ಲಿ ಕನ್ನಡದ ಧ್ವಜವನ್ನ ಹಾರಿಸದಂತೆ ಒತ್ತಾಯಿಸಿ ಹೊರ ರಾಜ್ಯದ ವಿದ್ಯಾರ್ಥಿಯೋರ್ವನ ಮೇಲ್ ವಿವಾದಕ್ಕೀಡಾಗಿತ್ತು. ಆರ್ ವಿ ಕಾಲೇಜಿನ ಪ್ರಾಂಶುಪಾಲರಿಗೆ ಮೇಲ್ ಮಾಡಿದ್ದಂತಹ ರಾಜಸ್ಥಾನ ಮೂಲದ madupgupta ಕಾಲೇಜಿನಲ್ಲಿ ಬಿಇ computer science ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿ. ಕ್ಯಾಂಪಸ್ನಲ್ಲಿ ಕನ್ನಡದ ಧ್ವಜವನ್ನ ಹಾರಿಸೋದ್ರಿಂದಾಗಿ ದೇಶದ ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆಯುಂಟಾಗುತ್ತದೆ ಅಂತ ಹೇಳಿ ಪ್ರಿನ್ಸಿಪಾಲ್ಗೆ ಆತ ಮೇಲನ್ನ ಮಾಡಿದ್ದ. ಹೀಗಾಗಿ madupgupta ಕನ್ನಡ ವಿರೋಧಿ ಈ ಮೇಲ್ಗೆ ಕಾಲೇಜಿನಲ್ಲೇ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಇನ್ನು ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ madupgupta ಸದ್ಯ ಕ್ಷಮಾಪಣೆಯನ್ನ ಕೇಳಿದ್ದಾನೆ ಅಂತ ಹೇಳಿ ತಿಳಿದು ಬಂದಿದೆ. madupgupta ಅನ್ನುವಂತ ವ್ಯಕ್ತಿ ಈತ R V college of engineering ನಲ್ಲಿ ಏನು ಫೈನಲ್ ಇಯರ್ ಇಂಜಿನಿಯರಿಂಗ್ student ಅಂತ ಹೇಳಿ ತಿಳಿದು ಬಂದಿದೆ. ರಾಜಸ್ಥಾನ ಮೂಲದ ವಿದ್ಯಾರ್ಥಿ ಈತ, computer science ವಿಭಾಗದ ಅಂತಿಮ ವರ್ಷದ ವಿದ್ಯಾರ್ಥಿ. ಈತ ಪ್ರಿನ್ಸಿಪಲ್ಗೆ ಮಾಡಿದ್ದಂತ ಒಂದು ಮೇಲ್ ದೊಡ್ಡ ವಿವಾದಕ್ಕೆ ಕಾರಣ ಆಗುವಂತ ಮುನ್ಸೂಚನೆಗಳನ್ನ ಕೊಡ್ತಾ ಇತ್ತು. ಯಾಕಂತ ಅಂದ್ರೆ ಆ ಮೇಲ್ನಲ್ಲಿ ಆತ ಉಲ್ಲೇಖ ಮಾಡಿದ್ದಂತ ವಿಚಾರ ಅಂತಂದ್ರೆ ಕಾಲೇಜಿನ ಕ್ಯಾಂಪಸ್ನಲ್ಲಿ ಆ karnataka ದ ಧ್ವಜವನ್ನ ಅಥವಾ ಕನ್ನಡ ಧ್ವಜವನ್ನ ಹಾರಿಸಬಾರ್ದು ಅಂತ ಹೇಳಿ. ಇದಕ್ಕೆ ಆತ ಕೊಟ್ಟಂತಹ ಅಲ್ಲಿ ಆತ ಕೊಟ್ಟಂತಹ ಕಾರಣ ಅಂತ ಅಂದ್ರೆ ದೇಶದ ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆ ಉಂಟಾಗುತ್ತೆ ಕನ್ನಡ ಧ್ವಜವನ್ನ ನಾವು ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾರಿಸಿದ್ರೆ ಅನ್ನುವಂಥ ಮಾತನ್ನ ಹೇಳಿದ್ದ. ಹೇಳಿ ಕೇಳಿ ಮೊದಲೇ ಕನ್ನಡದ ಕನ್ನಡಕ್ಕೆ ಅದರದ್ದೇ ಆದಂತಹ ಅಥವಾ karnataka ಕ್ಕೆ ನಮ್ಮದೇ ಆದಂತಹ ಒಂದು ಬಾವುಟ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೇರೆ ಬೇರೆ ರೀತಿಯಾದಂಥ ಬೆಳವಣಿಗೆಗಳೆಲ್ಲ ನಡೀತಾ ಇರುವಂತ ಮಧ್ಯದಲ್ಲಿ ಈತ ಮಾಡಿದಂತ ಮೇಲ್ ವಿವಾದಕ್ಕೆ ಕಾರಣ ಆಗಿತ್ತು. ಕಾಲೇಜಿನಲ್ಲೇ ಇದಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತವಾಗಿತ್ತು ಅಂತೇಳಿ ತಿಳಿದು ಬಂದಿದೆ. ಸೊ ಈಗ ಈತ ಕ್ಷಮಾಪಣೆಯನ್ನ ಕೇಳಿದಾನೆ ಅಂತೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ಗಾಂವ್ಕರ್. ಪ್ರಸನ್ನ, ಈಗ ಕ್ಷಮಾಪಣೆಯನ್ನ ಯಾವ ಮುಖಾಂತರವಾಗಿ ಕೇಳಿದಾನೆ ಈತ, ಜೊತೆಗೆ ವಿರೋಧ ವ್ಯಕ್ತವಾಗ್ತಾ ಇರೋದು ಆತನ ಅರಿವಿಗೆ ಹೇಗ್ ಬಂದಿದೆ ಆ ನಂತರದಲ್ಲಿ ಅಂತ ಹೇಳಿ ಪ್ರಸನ್ನ, ಏನ್ ಡೀಟೇಲ್ಸ್ ಲಭ್ಯ ಆಗಿದೆ ಪ್ರಸನ್ನ?
ಮಾಲ್ತೇಶ್, ಈ ಒಂದು ರಾಜ್ಯಾದ್ಯಂತ ಈ ಕನ್ನಡ ಭಾಷೆ ಮತ್ತು ಕನ್ನಡ ನಾಡುನುಡಿಗೆ ಸಂಬಂಧಪಟ್ಟಂತಹ ಹೋರಾಟ ತೀವ್ರಗೊಳ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಹಿಂದಿ ಹೇರಿಕೆಯಿಂದ ಕನ್ನಡಕ್ಕೆ ಆಗ್ತಾ ಇರುವಂತಹ ತೊಂದರೆಗಳ ಬಗ್ಗೆಯೂ ಕೂಡ ಸಾಕಷ್ಟು ಕನ್ನಡ ಪರ ಸಂಘಟನೆಗಳು ಧ್ವನಿ ಎತ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲೇ ಕನ್ನಡದ ಪ್ರತ್ಯೇಕ ಧ್ವಜ ಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದಷ್ಟು ಚರ್ಚೆಗಳು ಆಗ್ತಾ ಇರುವಂತಹ ಸಂದರ್ಭದಲ್ಲೇ ಆರ್ ವಿ ಕಾಲೇಜಿನ ಇಂಜಿನಿಯರಿಂಗ್ ವಿದ್ಯಾರ್ಥಿಯೊಬ್ಬ ಇದೀಗ ಪ್ರಾಂಶುಪಾಲರಿಗೆ ಬರೆದಂತಹ ಪತ್ರ ಸಾಕಷ್ಟು ವೈರಲ್ ಆಗಿರುವಂತದ್ದು. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಒಂದು ಪತ್ರ ಹರಿದಾಡ್ತಾ ಇದ್ದು, ಈ ಬಗ್ಗೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿರುವಂತದ್ದು. madupgupta ಎನ್ನುವಂತಹ ಎರಡನೇ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿ, ಈ ಒಂದು ಆರ್ ವಿ ಕಾಲೇಜಿನ ವಿದ್ಯಾರ್ಥಿ, ಈತ ಪ್ರಿನ್ಸಿಪಾಲ್ರಿಗೆ ಒಂದು ಪತ್ರವನ್ನ ಬರೀತಾನೆ. ಜುಲೈ ಇಪ್ಪತ್ತನೇ ತಾರೀಕು ಒಂದು ಇಮೇಲ್ ಮುಖಾಂತರ ತನ್ನ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾನೆ. ಈ ಇಮೇಲ್ ನಲ್ಲಿ ಆತ ಒಂದು ಮೆನ್ಷನ್ ಮಾಡಿರುವಂತದ್ದು ಅಂದ್ರೆ, ತಮ್ಮ ಕಾಲೇಜಿನ ಸುತ್ತಮುತ್ತ ಮತ್ತು ಕಾಲೇಜಿನ ಕ್ಯಾಂಪಸ್ ನಲ್ಲಿ ಎಲ್ಲೂ ಕೂಡ ಕನ್ನಡದ ಬಾವುಟ ಪ್ರತ್ಯೇಕವಾಗಿ ಬೇಡ, ಹಾರಿಸೋ ಹಾಗಿದ್ರೆ ರಾಷ್ಟ್ರಧ್ವಜವನ್ನ ಹಾರಿಸಿ, ಆದ್ರೆ ಕನ್ನಡದ ಧ್ವಜವನ್ನ ಹಾರಿಸಿದ್ರೆ ನಮ್ಮ ಇಡೀ ಭಾರತದ ಅಖಂಡತೆ ಮತ್ತು ಸಮಗ್ರತೆಗೆ ಕುಂದುಂಟಾಗುತ್ತೆ, ಏಕತೆಗೆ ತೊಂದರೆ ಬರುತ್ತೆ, ಪ್ರತ್ಯೇಕವಾದಂತಹ ಭಾವನೆಯನ್ನ ವಿದ್ಯಾರ್ಥಿಗಳಲ್ಲಿ ಮೂಡಿಸಿದಂತಾಗುತ್ತೆ ಅನ್ನುವಂತಹ ಆ ಒಂದು ಅಂಶಗಳನ್ನ ಇಟ್ಕೊಂಡು ಆತ ಪತ್ರ ಮೇಲನ್ನ ಬರೀತಾನೆ. ಇದು ಸಾಕಷ್ಟು ವಿದ್ಯಾರ್ಥಿಗಳಲ್ಲೂ ಕೂಡ ಈ ಒಂದು ಮೇಲ್ ಸಂಚಾರ ಆಗುತ್ತೆ. ವಿದ್ಯಾರ್ಥಿಗಳ ಮೊಬೈಲ್ ನಿಂದ ಹರಿದಾಡ್ತಾ ಹರಿದಾಡ್ತಾ ಈ ಒಂದು ಆಕ್ರೋಶ ವ್ಯಕ್ತವಾಗಿರುವಂತದ್ದು, ಈ ರೀತಿಯ ಮೇಲನ್ನ ಬರೆದಿರುವಂತದ್ದು ಎಷ್ಟು ಸರಿ ಎಂಬ ಬಗ್ಗೆ ಕೂಡ ಪ್ರಶ್ನೆ ಉಟ್ಕೊಂಡಿರುವಂತದ್ದು. ಜುಲೈ ಇಪ್ಪತ್ತನೇ ತಾರೀಕಂದೇ ಈತ ಪ್ರಿನ್ಸಿಪಾಲ್ರಿಗೆ, ಆರ್ ವಿ ಕಾಲೇಜಿನ ಪ್ರಾಂಶುಪಾಲರಿಗೆ ಮೇಲ್ ಮುಖಾಂತರ ಪತ್ರವನ್ನ ಬರೆದಿದ್ದು, ಇದಕ್ಕೂ ಕೂಡ ಸಾಕಷ್ಟು ವಿದ್ಯಾರ್ಥಿಗಳು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಇದು ಗಮನಕ್ಕೆ ಬಂದ ತಕ್ಷಣ ಪ್ರಿನ್ಸಿಪಾಲ್ರು ಕೂಡ ಆ ವಿದ್ಯಾರ್ಥಿಯನ್ನ ಕರೆದು ಈತನಿಗೆ ರಾಷ್ಟ್ರ ರಾಷ್ಟ್ರಧ್ವಜ ಮತ್ತು ನಾಡಧ್ವಜದ ಆ ಒಂದು ಅವಶ್ಯಕತೆಯ ಬಗ್ಗೆಯೂ ಕೂಡ ತಿಳಿಸಿ ಹೇಳ್ತಾರೆ. ಜೊತೆಗೆ ಪತ್ರ ಬರೆದಿರುವಂತಹ, ಮೇಲ್ ಹಾಕಿರುವಂತಹ ಬಗ್ಗೆಯೂ ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ತಕ್ಷಣ ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡಿರುವಂತಹ ಇಂಜಿನಿಯರಿಂಗ್ ವಿದ್ಯಾರ್ಥಿ madupgupta ಇದೀಗ ಪ್ರಾಂಶುಪಾಲರ ಕ್ಷಮೆಯನ್ನು ಕೂಡ ಕೇಳಿದ್ದಾನೆ. ಹೀಗಾಗಿ ಈ ಒಂದು ಈ ರೀತಿಯ ಅಂದ್ರೆ ಹೊರ ರಾಜ್ಯಗಳಿಂದ ಬಂದಂತಹ ವಿದ್ಯಾರ್ಥಿಗಳು ಬೆಂಗಳೂರಿನಲ್ಲಿ ಸಾಕಷ್ಟು ಜನ ಇದ್ದಾರೆ. ಈ ರೀತಿಯ ವಿದ್ಯಾರ್ಥಿಗಳು ಈ ರೀತಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರೆ, ಅಂದ್ರೆ ತಮ್ಮ ಕ್ಯಾಂಪಸ್ ನಲ್ಲಿ ಕನ್ನಡದ ಬಾವುಟ ಹಾರಿಸಬಾರದು ಅನ್ನುವಂತಹ ಈ ರೀತಿಯ ಅಭಿಪ್ರಾಯ ಬಹುಸಂಖ್ಯಾತ ವಿದ್ಯಾರ್ಥಿಗಳಲ್ಲಿ ಬರ್ತಾ ಹೋದ್ರೆ ಯಾವ ರೀತಿಯ ಬೆಳವಣಿಗೆ ಆಗ್ಬಹುದು ಅನ್ನೋದ್ರ ಬಗ್ಗೆ ಪ್ರಾಂಶುಪಾಲರು ಕೂಡ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ತನ್ ತಾನು ಮಾಡಿದಂತಹ ತಪ್ಪು ಏನು ಅನ್ನುವಂಥದ್ದು ಇದೀಗ ವಿದ್ಯಾರ್ಥಿಗೆ ಅರ್ಥವಾಗಿದೆ. ಹೀಗಾಗಿ ಪ್ರಾಂಶುಪಾಲರಿಗೆ ತಕ್ಷಣ ಈತ ಕ್ಷಮೆಯನ್ನು ಕೂಡ ಕೇಳಿದಾನೆ. ಆದ್ರೂ ಕೂಡ ಈತ ಬರೆದಿರುವಂತಹ ಇಮೇಲ್ ಏನಿದೆ, ಸಂದೇಶ ಏನಿದೆ, ಇದೀಗ ಎಲ್ಲಾ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಮೊಬೈಲ್ ನಲ್ಲೂ ಕೂಡ ಹರಿದಾಡ್ತಾ ಇದೆ. ಮಾಲ್ತೇಶ್.
ಓಕೆ, ಧನ್ಯವಾದ ಪ್ರಸನ್ನ.